ಗಳನ್ನ ನಾವಿವತ್ತು ಕೊಡ್ತಾ ಇದೀವಿ. ಇದು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ನಗರ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಮೀಸಲಾತಿಯನ್ನು ತಂದು ಅವಕಾಶಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬದ್ಧತೆ ಇದೆ. ಅದನ್ನ ಅರ್ಥಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ಇವತ್ತು ನನಗೆ ಅರವತ್ತೆಂಟು ಸಾವಿರ ಮತ ಹಾಕಿದ್ದಾರೆ ಈ ಮುಳಬಾಗಲ್ ತಾಲೂಕಿನಲ್ಲಿ. ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು ಅಂತೇಳಿ ಇವತ್ತು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನ ಅತ್ಯಂತ ಆಸಕ್ತಿಯನ್ನು ತೆಗೆದುಕೊಂಡು, ವಿಶೇಷವಾದಂತಹ ಕಾಳಜಿಯನ್ನು ತೆಗೆದುಕೊಂಡು, ನಮ್ಮ ಎಲ್ಲ ಮುಖಂಡರುಗಳನ್ನ ಒಳಗೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಆದಿನಾರಾಯಣರವ್ರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೊತ್ತೂರು ಮಂಜು ಅವರು ಹೇಳಿದ್ರು, ಅಣ್ಣ ನನಗೆ ಎಪ್ಪತ್ಮೂರು ಸಾವಿರ ಓಟ್ ಬಂದಿತ್ತು, ನಾನು ಮೂವತ್ಮೂರು ಸಾವಿರ ಓಟಲ್ ಗೆದ್ದೆ ಅಲ್ವಾ ಸರ್? ಮೂವತ್ಮೂರು ಸಾವಿರ ಓಟಲ್ ಗೆದ್ದೆ. ಅದಾದ್ಮೇಲೆ ನಾಗೇಶ್ ಅವ್ರಿಗೂ ಕೂಡ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು. ಇಲ್ಲ ಸರ್, ಎಪ್ಪತ್ನಾಲ್ಕು ನೋಡಿದೆ ನಾನು ನಾಗೇಶ್ ಅವ್ರಿಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು, ಅವರು ಕೂಡ ಗೆದ್ರು. ಆದ್ರೆ ನಮ್ಮ ಆದಿನಾರಾಯಣ ಅವ್ರಿಗೆ ಅರವತ್ತೆಂಟು ಸಾವಿರ ಓಟ್ ಬಂದಿದೆ. ಅಂದ್ರೆ ನಮ್ಮ ಓಟ್ ಏನ್ ಕಡಿಮೆ ಆಗಿಲ್ಲ, ಮೂರ್ನಾಲ್ಕು ಸಾವಿರ ಒಂದ್ ಐದಾರು ಸಾವಿರ ಓಟ್ ಕಡಿಮೆ ಆಗಿದೆ ಬಿಟ್ರೆ ನಮ್ಮ ಓಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿ ಇತ್ತು, ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ರೀತಿ ಇತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಚುನಾವಣೆ ಮಾಡ್ತಕ್ಕಂಥದ್ರಲ್ಲಿ ಎಡವಿದೀವೇನೋ, ಹಂಗಾಗಿ ಇವತ್ತು ನಾವು ಆದಿನಾರಾಯಣರವರು ಸೋಲನ್ನ ಕಾಣ್ಬೇಕಾಯ್ತು. ಆದ್ರೆ ಸೋಲಿಗೆ ಧೃತಿಗೆಡದೆ ಸೋಲನ್ನ ಮುಂದಿನ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ಬೇಕು ಅಂತೇಳಿ ಪ್ರಚಾರದಲ್ಲಿ ಇರ್ಬೇಕಾಗಿದ್ರಿಂದ ಅವತ್ತು ನಾನು ಮತ್ತು ಮಂಜಣ್ಣ ಮಾತನಾಡ್ಕೊಂಡು ಅವರು ಕೂಡ ಇರ್ಬೇಕಾಯ್ತು ವೇಮಗಲಲ್ಲಿ. ಇಲ್ಲ, ಆದಿನಾರಾಯಣರವ್ರ ಜೊತೆಗೆ ನಾವು ನಿಲ್ಬೇಕು, ಹಂಗಾಗಿ ನೀವು ದಯಮಾಡಿ ಮುಳಬಾಗಿಲಿನ ಉದ್ಯೋಗ ಮೇಳಕ್ಕೆ ಹೋಗಿ ಬನ್ನಿ, ನಾನು ಇಲ್ಲಿ ವೇಮಗಲ್ನಲ್ಲಿ ಇರ್ತೀನಿ ಅಂತ ಹೇಳಿ ಯಾವತ್ತು ಬರೋದಕ್ಕಾಗ್ಲಿಲ್ಲ. ಬಹಳ ಅಚ್ಚುಕಟ್ಟಾಗಿ ಈ ಒಂದು ದೀರ್ಘ ಸುಮಂಗಲಿ ಭವ ಆಗ್ಬೋದು, ಉದ್ಯೋಗ ಮೇಳ ಆಗ್ಬೋದು, ಈ ರೀತಿಯ ಏನು ಜನಮುಖಿ ಸಮಾಜಮುಖಿಯಾದಂತ ಕಾರ್ಯಕ್ರಮಗಳನ್ನ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮೂಲಕ ಈ ಭಾಗದ ಜನರ ವಿಶ್ವಾಸವನ್ನು ಗಳಿಸಿ ಈ ಭಾಗದ ಎಲ್ಲ ಮುಖಂಡರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮುಳಬಾಗಲ್ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳಿರೋದ್ರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾಕೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತಂದ್ರೆ, ಈ ಏನು ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮುಖಂಡರು ನೀವೆಲ್ಲ ಕೂಡ ಅತ್ಯಂತ ಬಲಿಷ್ಠವಾದಂತ ನಾಯಕತ್ವ ಇರ್ತಕ್ಕಂಥವ್ರು. ನೀವೆಲ್ಲ ಕೂಡ ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಸಿದ್ರಿ, ಇಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಮಂಜುನಾಥ್ ಅವರನ್ನು ಗೆಲ್ಸಿದ್ರಿ. ಮಂಜುನಾಥ್ ಅವರು ಅವತ್ತು ಪಕ್ಷೇತರರಾಗಿ ನಿಂತಿದ್ರು ಕೂಡ ಅದು ಕಾಂಗ್ರೆಸ್ನ ಗೆಲುವೆ. ಇಡೀ ಕಾಂಗ್ರೆಸ್ ಅವ್ರ ಜೊತೆಗೆ ನಿಂತು ಚುನಾವಣೆ ನಡೆಸಿದ್ರು. ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನಾಗೇಶ್ ಅವರು ಅವತ್ತು ಪಕ್ಷೇತರರಾಗಿ ನಿಂತರು ಕೂಡ ಅದು ಕೂಡ ಕಾಂಗ್ರೆಸ್ನ ಗೆಲುವೆ. ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದಂಥದ್ದು. ಮತ್ತು ವಿಶೇಷವಾಗಿ ಮಂಜುನಾಥ್ ಅವರು ಮುಳಬಾಗಿಲು ತಾಲೂಕಿನ ಜವಾಬ್ದಾರಿ ಅಂತ ಇಟ್ಕೊಂಡ್ಮೇಲೆ, ಈ ತಾಲೂಕಿನ ಒಂದು ಪಕ್ಷದ ಸಂಘಟನೆಯ ಜವಾಬ್ದಾರಿ ಅಂತ ಇಟ್ಕೊಂಡ್ಮೇಲೆ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನೀವೆಲ್ಲ ಗೆಲ್ತಿದ್ರಿ. ಅದು ಎ ಪಿ ಎಂ ಸಿ ಇರ್ಬೋದು, ಪಟ್ಟಣ ಪ- ಇದು ಪುರಸಭೆಯ ಚುನಾವಣೆ ಇರ್ಬೋದು, ಅಥವಾ ತಾಲೂಕಾ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮತ್ತೆ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು. ಆದ್ರೆ ಇತ್ತೀಚೆಗೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಂತ ಕಾಣ್ತದೆ, ಅಥವಾ ನಮ್ಮ ಮುಖಂಡರಲ್ಲಿ ಒಂದು ಸಾಮರಸ್ಯದ ಕೊರತೆ ಅಂತ ಕಾಣ್ತದೆ. ದಯಮಾಡಿ ನೀವೆಲ್ಲ ಕೂಡ ನೀವೆಲ್ಲ ಒಗ್ಗಟ್ಟಾದ್ರೆ ಎಲ್ಲರಿಗೂ ಅಧಿಕಾರ ಸಿಗ್ತದೆ. ಆದಿನಾರಾಯಣರು ಅವರು ಒಬ್ಬರನ್ನ ಎಂ ಎಲ್ ಎ ಮಾಡೋದಲ್ಲ, ಇವತ್ತು ಆದಿನಾರಾಯಣರು ಒಬ್ಬರು ಎಂ ಎಲ್ ಎ ಆದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಜಿಲ್ಲಾ ಪಂಚಾಯತಿಯಲ್ಲಿ ಅವಕಾಶ ಸಿಗ್ತದೆ, ತಾಲೂಕ್ ಪಂಚಾಯತಿಯಲ್ಲಿ ಅವಕಾಶ ಸಿಗ್ತದೆ, ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಅವಕಾಶ ಸಿಗ್ತದೆ, D A P C M S ಅಲ್ಲಿ ಅವಕಾಶ ಸಿಗ್ತದೆ, ಪುರಸಭೆ ನಗರ ನಗರಸಭೆಯಲ್ಲಿ ಅವಕಾಶ ಸಿಗ್ತದೆ. ಈ ರೀತಿ ಎಲ್ಲ ಅವಕಾಶಗಳನ್ನ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಅವಕಾಶಗಳು ಸಿಗ್ತದೆ. ಹಂಗಾಗಿ ನೀವೆಲ್ಲ ಕೂಡ ಒಗ್ಗಟ್ಟಾಗಿ ಏನು ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಆದಿನಾರಾಯಣರವರ ನಾಯಕತ್ವದಲ್ಲಿ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮುಳುಬಾಗಲ್ಲಿ ಕಾಂಗ್ರೆಸ್ ಗೆಲ್ಲದು ನೂರಕ್ ನೂರು ಸತ್ಯ. ಪೂರ್ವದಲ್ಲಿ ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಮುಳುಬಾಗಲಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಕೂಡ ಅಷ್ಟೇ ಸತ್ಯ. ಹಂಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ಕೂಡ ನಮ್ಮ ನಾಯಕರಾದಂತ ಮಂಜುನಾಥ್ ಮತ್ತು ಆದಿನಾರಾಯಣರವ್ರ ಜೊತೆಗೆ ನಿಲ್ಬೇಕು. ವಿಶೇಷವಾಗಿ ನಮ್ಮ ತಾಯಂದ್ರು, ಏನಮ್ಮ ಎಲ್ಲ ನಮ್ಮ ತಾಯಂದ್ರು ನೀವೆಲ್ಲ ಕೂಡ ಆದಿನಾರಾಯಣರವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇವತ್ತು ನನ್ನನ್ನು ಕೂಡ ಕರೆಸಿ ಗೌರವಿಸಿ ಇವತ್ತು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಿಗೆ ಮತ್ತು ಆದಿನಾರಾಯಣರವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.